ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಮೂವತ್ತ್ಮೂರು. ನಿಶಾಗೆ ಕಾಲ್ ಮಾಡಿ ಕರೀಬೇಕೇನೆ? ಕರೀತೀನಿ, ಆದರೆ ಇಲ್ಲಿಗಲ್ಲ, ನಾಳೆ ರಾತ್ರಿಗೆ ನಮ್ಮ ಮನೆಗೆ, ಅಲ್ಲಲ್ಲ ನಮ್ಮ ಬೆಡ್ರೂಮ್ಗೆ. ನಿನ್ನ ಆಸೆ ತೀರಿಸೋಕೆ ಗಟ್ಟಿಯಾಗಿ ಅಬ್ಬರಿಸಿದ್ದ ವಿಶು. ಹತ್ತಿರ ಬಂದರೆ ವಾಕರಿಕೆ ಬರುತ್ತೆ ಅಂತಹವಳ ಜೊತೆ ಅವಳೊಂದಿಗಿನ ತನ್ನ ರಾತ್ರಿ ಕನಸು ಮನಸ್ಸಲ್ಲೂ ಊಹಿಸಲು ಸಾಧ್ಯವಿಲ್ಲ ಅವನಿಂದ. ಆದರೆ ಪತ್ನಿಯ ಮೇಲೆ, ಅವಳ ಮಾತು ಕೇಳಿದ ಮೇಲೆ ಅವನಿಗೆ ಇನ್ನಿಲ್ಲದ ಸಿಟ್ಟು ಬಂದು ಬಿಟ್ಟಿತ್ತು. ಅದಕ್ಕಾಗಿ ಮರುದಿನ ರಾತ್ರಿಗೆ ನಿಶಾಳನ್ನು ಕರೆಸುತ್ತಾನಾ ಭವಿಷ್? ಎಲ್ಲರೂ ಊಟಕ್ಕೆ ಹೊರಟರು. ಭರ್ಜರಿಯಾದ ಊಟ ತಯಾರಾಗಿತ್ತು. ಊಟ ಮುಗಿಸಿ ಮನೆಗೆ ಹೊರಡುವ ತರಾತುರಿಯಲ್ಲಿದ್ದರು ದಂಪತಿಗಳು. ಪ್ರತಿಮಾ ಅವರು ಅವಳ ಮಡಿಲು ತುಂಬಿ ಕಡು ನೇರಳೆ ಬಣ್ಣಕ್ಕೆ ಚಿನ್ನದ ಜರಿಯಂಚಿದ್ದ ಭರ್ಜರಿ ರೇಷ್ಮೆ ಸಾರಿಯನ್ನು ಉಡುಗೊರೆಯಾಗಿ ಕೊಟ್ಟಿದ್ದರು ಸುಪ್ತಾಗೆ. ಅವರ ಪ್ರೀತಿಯನ್ನು ಕಂಡು ಅವಳಿಗೆ ತನ್ನ ತಾಯಿಯ ನೆನಪಾಗಿತ್ತು. ಭಾವುಕತೆಯಿಂದ ಕಣ್ಣಂಚು ಒದ್ದೆಯಾಗಿತ್ತು. ಆಗ್ಲೇ ಮದುವೆಯ ಉಡುಗೊರೆ ಕೊಟ್ರಲ್ಲ ಆಂಟಿ, ಇದೆಲ್ಲ ಏನೂ ಬೇಕಿರಲಿಲ್ಲ, ಅರಶಿನ ಕುಂಕುಮ ಕೊಟ್ಟರೆ ಸಾಕಿತ್ತು ಎಂದು ಅವಳು ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದರು. ಅದನ್ನು ಪ್ರತಿಮಾ ಅವರು ಕಿವಿಗೇ ಹಾಕಿಕೊಳ್ಳಲಿಲ್ಲ. ನೀವಿಬ್ರು ಇವತ್ತು ನಮ್ಮಲ್ಲಿ ಇದ್ದು ನಾಳೆ ಹೋದರೆ ಸಾಕು ಮಗಳು ಮತ್ತು ಅಳಿಯನನ್ನ ತಮ್ಮ ಮನೆಗೆ ಬರಹೇಳಿದ್ದರು ಅವಳಪ್ಪ. ಇಲ್ಲ ಮಾವ, ನಾವೀಗ ಹೋಗಲೇಬೇಕು. ನಾಳೆ ಬೆಳಗ್ಗೆ ಒಂದು ಮೀಟಿಂಗ್ ಇದೆ. ನಾನಾಗಲೇ ಹೇಳಿದ್ನಲ್ಲ ಇನ್ನು ಹೆಚ್ಚು ಹೊತ್ತು ನಿಮ್ಮ ಕಾಯಿಸಲ್ಲ ಅಂತ. ನಿಮ್ಗೊಂದು ಸರ್ಪ್ರೈಸ್ ಇದೆ ಎಂದು ಪ್ರತಾಪ್ ಅವರು ಹೇಳಿದಾಗ ಏನೂ ಅರ್ಥವಾಗದೆ ಇಬ್ಬರೂ ಏಕಕಾಲಕ್ಕೆ ಪ್ರತಾಪ್ ಅವರನ್ನೇ ನೋಡಿದ್ದರು. ಸುಪ್ತಾ, ನೀನೀಗ ಈ ಸಾರಿ ಉಟ್ಕೊಂಡು ಬರಬೇಕು ಪ್ರತಿಮಾ ಅವರು ಹೇಳಿದಾಗ ಅವಳಿಗೆ ಏನೆಂದು ಉತ್ತರಿಸಬೇಕೆಂದೇ ಗೊತ್ತಾಗದೆ ಒಂದು ಕ್ಷಣ ಅನುಮಾನಿಸಿದಳು. ಅವರು ಯಾಕಮ್ಮ ಯಾಕಮ್ಮ ಸುಪ್ತಾ, ಸುಸ್ತಾಗ್ಬಿಟ್ಯಾ? ಸಾರಿ ಉಟ್ಕೊಂಡು ಬರೋಕೆ ಕಷ್ಟ ಆಗುತ್ತೆ, ಸಹಾಯಕ್ಕೆ ಯಾರಾದರೂ ಬೇಕು ಅಂತಾನಾ? ನಿಂಗೆ ಹೆಲ್ಪ್ ಮಾಡೋಕೆ ಜನ ರೆಡಿ ಇದ್ದಾರೆ. ಹಾಗನ್ನುವಾಗ ಅವರ ನೋಟ ವಿಶು ಮೇಲಿತ್ತು. ಅವರು ಮಾರ್ಮಿಕವಾಗಿ ಹೇಳಿದ್ದರು. ಆಗ ಅವಳು, ಆಂಟಿ ಅದು ನಾನೀಗ ಹಾಕ್ಕೊಂಡಿರೋ ಬ್ಲೌಸ್ ಈ ಸಾರಿಗೆ ಮ್ಯಾಚ್ ಆಗಲ್ಲ ಅಂತ ಸಂಕೋಚದಿಂದಲೇ ಮೆಲುದನಿಯಲ್ಲಿ ಹೇಳಿದಾಗ ಅವರು ನಸುನಗುತ್ತಾ, ಓ ನಾನು ಹೇಳೋದೇ ಮರ್ತೆ ನೋಡು, ನಿನ್ನ ಪಕ್ಕ ಇಟ್ಟಿರೋ ಕವರ್ನಲ್ಲಿ ರೆಡಿಮೇಡ್ ಬ್ಲೌಸ್ ಮತ್ತು ಸಾರಿ ಸ್ಕರ್ಟ್ ಎರಡೂ ಇದೆ, ಇನ್ಯಾಕೆ ತಡ ಎಂದು ಅವಳನ್ನು ಕೇಳಿದಾಗ, ಆಂಟಿ ಈಗಾಗಲೇ ಲೇಟಾಗಿದೆ, ಇನ್ನೊಂದಿನ ಅದೇ ಸಾರಿ ಉಟ್ಕೊಂಡು ಬರ್ತಾಳೆ ನನ್ನ ಹೆಂಡತಿ, ನಾವೀಗ ಮನೆಗೆ ಹೋಗಬೇಕು ಎಂದು ಹೇಳಿದ ಭವಿಷ್. ಅವರಷ್ಟಂದಾಗಲೂ ಹುಡುಗಿ ನಿಂತಲ್ಲಿಂದ ಒಂದಿಂಚೂ ಕದಲದಿದ್ದಾಗ ಭವಿಷ್ ಉತ್ತರವನ್ನು ನೀಡಿದ್ದ. ನೋಡಪ್ಪ, ನಾನಿವತ್ತು ಜೀವಂತವಾಗಿದ್ದೇನೆಂದರೆ ಅದಕ್ಕೆ ಕಾರಣ ನಮ್ಮ ಸುಪ್ಪಿನೇ. ಮತ್ತೆ ನೀನು ನನ್ನ ಮಗನಂತೆಯೇ. ನಮಗೂ ತುಂಬ ದಿನಗಳಿಂದ ಒಂದು ಚೇಂಜ್ ಬೇಕಾಗಿತ್ತು, ಅದಕ್ಕಾಗಿ ನಾವು ಈ ಏರ್ಪಾಡು ಮಾಡಿರೋದು. ಇಲ್ಲ, ಆಗಲ್ಲ, ನೋ ಅಂತಹ ಉತ್ತರಗಳು ಬೇಡವೇ ಬೇಡ ನಮಗೆ ಎಂದು ಪ್ರತಾಪ್ ಅವರು ತೀವ್ರವಾಗಿ ವಿರೋಧಿಸಿದ್ದರು. ಆದರೆ ಹುಡುಗನಿಗೆ ಅಲ್ಲಿರುವ ಮನಸ್ಸೇ ಇರಲಿಲ್ಲ.
ಪ್ಲೀಸ್ ಆಂಟಿ, ಬಲವಂತ ಮಾಡಬೇಡಿ ಅಂತ ಹೇಳಿ ಅಂಕಲ್ಗೆ. ನಿಮ್ಮ ಮಾತು ಯಾವತ್ತೂ ಅವರು ತೆಗೆದುಹಾಕಲ್ಲ. ಆ ಧೈರ್ಯ ಅವರಿಗಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು ಛೇಡಿಸಿದ ಅವರನ್ನ. ನೋಡಪ್ಪ, ಈ ವಿಷಯದಲ್ಲಿ ನಾನು ನಿಸ್ಸಹಾಯಕಳು. ಕೈ ಎತ್ತಿಬಿಟ್ಟಿದ್ದರು ಪ್ರತಿಮಾ. ಬೇರೆ ನಿರ್ವಾಹವೇ ಇರಲಿಲ್ಲ ಅವರಿಬ್ಬರಿಗೂ. ಆಂಟಿ, ಅಂಕಲ್ ನೀವಿಬ್ರೂ ಸೇರಿ ನಮ್ಮ ಮದುವೆನ ರೀಕ್ರಿಯೇಟ್ ಮಾಡಿದೀರಾ. We are so happy. Thank you, thank you so much. ನಾವಿನ್ನು ಹೊರಡ್ತೀವಿ ಭವಿಷ್ ಮತ್ತೆ ತನ್ನ ವಾದವನ್ನೇ ಮಂಡಿಸಿದ್ದ. ಅವರಿಬ್ಬರಿಗೂ ಧನ್ಯವಾದಗಳನ್ನರ್ಪಿಸಿ ಅಲ್ಲಿಂದ ಹೊರಡುವ ಉದ್ದೇಶ ಅವನದು. ಆದರೆ ಅವರಿಬ್ಬರೂ ಮೊದಲೇ ತಯಾರಿ ಮಾಡಿಕೊಂಡಿದ್ದರಲ್ಲ, ಆದ್ದರಿಂದ. ಅದೆಲ್ಲ ಸಾಧ್ಯಾನೇ ಇಲ್ಲ. ನಾನಿವತ್ತು ಅವಳನ್ನ ಈ ಸಾರಿಯಲ್ಲಿ ನೋಡ್ಲೇಬೇಕು. ನೋಡು, ಹುಡುಗಿಗೆ ತುಂಬ ಆಯಾಸ ಆಗಿದ್ಯಂತೆ. ಆದ್ರಿಂದ ಅವಳಿಗೆ ಸಾರಿ ಉಡಿಸೋ ಕೆಲಸ ನಿಂಗೆ ವಹಿಸ್ಬಿಡ್ತೀನಿ. ಆ ಜವಾಬ್ದಾರಿಯನ್ನು ಆರಾಮವಾಗಿ ಭವಿಷ್ನ ಹೆಗಲಿಗೇರಿಸಿಬಿಟ್ಟಿದ್ದರು ಪ್ರತಿಮಾ. ಅವರು ಹಾಗಂದಾಗ ಪ್ರತಾಪ್ ಅವರು, ನಿನ್ನ ಆಂಟಿ ಎಷ್ಟು ಹಠಮಾರಿ ಅಂತ ನಿಂಗೆ ಗೊತ್ತಲ್ಲ. ಇಬ್ರೂ ಎಷ್ಟು ಬೇಗ ರೂಮ್ಗೆ ಹೋಗ್ತೀರೋ ನಿಮಗೇನೆ ಅಷ್ಟು ಒಳ್ಳೇದು ಎಂದು ತಮ್ಮ ಸಲಹೆಯನ್ನು ನೀಡಿದರು. ಇನ್ನೂ ಅರ್ಥ ಆಗಲಿಲ್ವೇನೋ ನಿಮ್ಮಿಬ್ರಿಗೂ? ಎಂದು ಪ್ರತಾಪ್ ಅವರು ಮಾರ್ಮಿಕವಾಗಿ ಅವರಿಬ್ಬರನ್ನು ಪ್ರಶ್ನಿಸಿದಾಗ ಇಬ್ಬರೂ ಮುಖ ಮುಖ ನೋಡಿಕೊಂಡರು. ಏನಪ್ಪಾ ಬಹದ್ದೂರ್, ಮದುವೆನ ರೀಕ್ರಿಯೇಟ್ ಮಾಡಿದ್ರೆ ಸಾಕಾ ಮುಂದಿನದು? ಇವತ್ತು ರಾತ್ರಿ ನೀವಿಬ್ಬರೂ ಎಲ್ಲೂ ಹೋಗೋ ಹಾಗೇ ಇಲ್ಲ. ಇವತ್ತು ನಿಮಗೋಸ್ಕರ ಸ್ಪೆಷಲ್ಲಾಗಿ ಮಧುಮಂಚ ಕಾಯ್ತಾ ಇರ್ಬೇಕಾದ್ರೆ ಎಲ್ಲಿಗೆ ಹೋಗ್ತೀರಾ? ನೀವು ಹೋಗ್ತೀರಾ ಅಂದ್ರೂ ಬಿಡೋರ್ಯಾರು? ಎಲ್ಲ ತಯಾರಿನೂ ಈಗಾಗ್ಲೇ ಮಾಡಾಗೋಗಿದೆ. ನೀನೀಗ ಲೇಟ್ ಮಾಡಿದ್ರೆ ನಷ್ಟ ನಂಗಲ್ಲ ನಿಂಗೇನೆ ವಿಶುವಿನತ್ತ ನೋಡಿ ಕಣ್ಣು ಹೊಡೆದು ಹೇಳಿದರು ಪ್ರತಾಪ್. ಅಂಕಲ್ನ ಮಾತು ಕೇಳುತ್ತಲೇ ಮುಂದಿನದು ಊಹಿಸಿಕೊಂಡ ಹುಡುಗಿ ನಾಚಿಕೊಂಡು ಸಮಯ ಸಾಧಿಸಿ ಸಾರಿಯೊಂದಿಗೆ ಅವಳು ರೂಮ್ಗೆ ಹೋಗಿ ಬಾಗಿಲು ಭದ್ರಪಡಿಸಿಕೊಂಡಳು. ಇಲ್ಲದಿದ್ದಲ್ಲಿ ಆ ದಂಪತಿಗಳಿಬ್ಬರೂ ವಿಶುವನ್ನು ಕಳುಹಿಸುವುದಲ್ಲಿ ಅನುಮಾನವೇ ಇರಲಿಲ್ಲ. ವಿಶುಗೆ ಅವಳಿಗೆ ಸಾರಿ ಉಡಿಸುವ ಸುಸಂದರ್ಭ ಮಿಸ್ ಆಗಿಹೋಯಿತು. ಅವಳು ನೀಟಾಗಿ ಆ ಸಾರಿಯನ್ನ ಉಟ್ಟು ಬಂದಾಗ ವಿಶು ಅಲ್ಲೆಲ್ಲೂ ಕಾಣಲಿಲ್ಲ. ಅವಳ ಕಣ್ಣುಗಳು ಅವನನ್ನು ಅರಸುತ್ತಿರಲು, ಮೂವರೂ ಅವಳನ್ನೇ ತದೇಕಚಿತ್ತದಿಂದ ನೋಡುತ್ತಿರಲು ಅವಳು ನಸು ನಾಚಿಕೊಂಡಳು. ಮೂವರ ಕಣ್ಣುಗಳಲ್ಲೂ ಮೆಚ್ಚುಗೆಯ ನೋಟವಿತ್ತು. ವಾವ್! ಸೂಪರ್ಬ್! ಅವರುಗಳ ಬಾಯಿಯಿಂದ ಬಂದ ಉದ್ಗಾರವದು. ಸೋಮಶೇಖರ್ ಅವರು ಪ್ರೀತಿಯಿಂದ ಮಗಳನ್ನೇ ನೋಡುತ್ತಾ, ಅದ್ಭುತವಾಗಿ ಕಾಣಿಸ್ತೀಯಾ, ನಿನ್ನ ನೋಡೋಕೆ ಎರಡು ಕಣ್ಣುಗಳು ಸಾಲದು ಅನ್ನಿಸುತ್ತೆ ಕಂದ ಎಂದು ಪ್ರೀತಿಯಿಂದ ಅವಳನ್ನು ಅಪ್ಪಿಕೊಂಡು ಹೇಳಿದರು. ವಿಶು ಕಣ್ಣುಗಳು ನಿನ್ನಿಂದ ಒಂದಿಂಚೂ ಅತ್ತಿತ್ತ ಅಲುಗಾಡೋ ಚಾನ್ಸೇ ಇಲ್ಲ, ನೋಡ್ತಾ ಇರು ಎನ್ನುತ್ತಾ ಅವಳ ಮುಡಿಗೆ ಮಲ್ಲಿಗೆ ಹೂವಿನ ಮಾಲೆ ಮುಡಿಸುತ್ತಾ ಅವಳ ಮುಖವನ್ನೇ ನೋಡುತ್ತಿದ್ದ ಪ್ರತಿಮಾ ಅವರಿಗೆ ಅವಳ ಮುಖದಲ್ಲಿ ತುಸು ಭಯ, ಆತಂಕ ಕಾಣಿಸಿತು. ಏನೂ ಭಯ ಪಡ್ಬೇಡ್ವೆ, ಅವನೇನಾದ್ರೂ ತಕರಾರು ಮಾಡಿದ್ರೆ ನನ್ನ ಹತ್ರ ಕಂಪ್ಲೇಂಟ್ ಮಾಡು.
ನಾನವನನ್ನ ವಿಚಾರಿಸ್ಕೋತೀನಿ. I am always with you ಎಂದು ಅವಳಿಗೆ ಧೈರ್ಯ ತುಂಬಿ ಅವಳ ಭುಜದ ಮೇಲೆ ಕೈಯಿಟ್ಟು ಅದುಮಿದರು ಪ್ರತಿಮಾ. ಬಳಿಕ ಪ್ರತಿಮಾ ಅವರು ಅಡುಗೆ ಮನೆಗೆ ಹೋಗಿ ಒಂದು ಲೋಟ ಕೇಸರಿ ಬಾದಾಮಿ. ಸಕ್ಕರೆ ಬೆರೆಸಿ ಹದವಾಗಿ ಬಿಸಿಮಾಡಿದ್ದ ಹಾಲನ್ನು ತಂದು ಅವಳ ಕೈಯಲ್ಲಿತ್ತರು. ಈಗ ಹುಡುಗೀಗೆ ದಂಪತಿಗಳಿಬ್ಬರ ಮನದಿಂಗಿತ ಚೆನ್ನಾಗಿ ಅರ್ಥವಾಗಿತ್ತು. ಮೊದಲೇ ನಮ್ ಹುಡುಗಂಗೆ ತುಸು ಹೆಚ್ಚೇ ಮುಂಗೋಪ. ಇನ್ನು ಹೆಚ್ಚು ಹೊತ್ತು ಕಾಯಿಸ್ಲೇಬೇಡ. ಆ ತಪ್ಪು ಏನಾದ್ರೂ ನೀನ್ ಮಾಡಿದೀಯಾ ಅನ್ಕೋ, ನಿನ್ನ ಹಸಿ ಹಸಿಯಾಗಿ ತಿಂದ್ಬಿಡ್ತಾನಷ್ಟೇ. ಮೇಲಕ್ಕೆ ಹೋಗಿ ಎಡಗಡೇಲಿ ಎರಡನೇ ರೂಮ್. ಅವನಾಗ್ಲೇ ಹೋದ, ನಿಂಗೋಸ್ಕರ ಕಾಯ್ತಾ ಇರ್ಬೋದು ಎನ್ನುತ್ತಾ ಅವಳನ್ನು ಕಳುಹಿಸಿಕೊಟ್ಟಿದ್ದರು ಪ್ರತಿಮಾ. ತಮ್ಮ ಮನೆಯಲ್ಲಿ ಆದರೆ ಅವಳು ಬೇರೆ ರೂಮ್ನಲ್ಲಿ ಮಲಗುತ್ತಿದ್ದಳು. ಇಲ್ಲಿ ಇವರ ಮುಂದೆ ತನ್ನ ಅಸಹಕಾರ ಸತ್ಯಾಗ್ರಹ ಮುಂದುವರಿಸುವಂತಿಲ್ಲ. ಇಂದು ಅನಾಯಾಸವಾಗಿ ಅವನ ಕೈಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದಳು ಸುಪ್ತಾ. ಅವಳೆದೆ ಆವೇಗದಿಂದ ತೀವ್ರವಾಗಿ ಹೊಡೆದುಕೊಳ್ಳುತ್ತಿತ್ತು. ಇನ್ನಿಂದು ತನಗೆ ಏನೇನು ಕಾದಿದೆಯೋ? ಭಯವಾಗುತ್ತಿತ್ತು ಹುಡುಗೀಗೆ. ಮೈ ಈಗಲೇ ಕಂಪಿಸಲು ಆರಂಭಿಸಿತ್ತು. ಮಂದಗಮನೆಯಾಗಿ ಅವರು ನಿರ್ದೇಶಿಸಿದತ್ತ ನಿಧಾನವಾಗಿ ಹಾಲಿನ ಲೋಟದೊಂದಿಗೆ ನಡೆದು ಹೋಗಿದ್ದಳು ಸುಪ್ತಾ. ಅವಳು ಆ ರೂಂನೊಳಗೆ ಪ್ರವೇಶಿಸಿದಾಗ ಸುಗಂಧ ದ್ರವ್ಯಭರಿತ ಸುವಾಸನೆ ಅವಳನ್ನು ಸ್ವಾಗತಿಸಿತ್ತು. ಅವರಿಗಾಗಿಯೇ ವಿಶೇಷವಾಗಿ ತಯಾರು ಮಾಡಲಾದ ಮೃದುವಾದ ಹೂವಿನ ಪಕಳೆಗಳಿಂದ ಅಲಂಕೃತವಾದ ಹಾಸಿಗೆಯನ್ನು ಕಂಡಾಗ ಇವರಿಗೆ ನಮ್ಮ ಮೇಲೆ ಡೌಟ್ ಬಂದಿದೆ ಅನ್ಸುತ್ತೆ, ಅದಕ್ಕಾಗಿನೇ ಬೇಕೆಂದೇ ಮೊದಲ ರಾತ್ರಿಯ ತಯಾರಿ ನಡೆಸಿದ್ದಾರೆ ಎಂದಂದುಕೊಂಡಳು ಸುಪ್ತಾ. ಆಂಟಿ ಮತ್ತು ಅಂಕಲ್ ಇಬ್ಬರೂ ತುಂಬಾ ರಸಿಕರು ಎನಿಸಿದವಳ ದೃಷ್ಟಿ ವಿಶುವಿನತ್ತ ಹರಿದಿತ್ತು. ಅವನು ತನ್ನ ಸೆಲ್ ಫೋನ್ ಒಳಗೆ ಮುಖ ಹುದುಗಿಸಿಕೊಂಡು ಅದೇನೋ ನೋಡುತ್ತಿದ್ದ. ಒಮ್ಮೆಲೇ ರೂಂನೊಳಗೆ ಮಲ್ಲಿಗೆಯ ಮಾದಕ ಪರಿಮಳ ಪಸರಿಸಿದಾಗ ಅವನ ದೃಷ್ಟಿ ಅವಳತ್ತ ಸರಿಯಲು ಸಹಕರಿಸಿತೇನೋ ಎಂಬಂತೆ ತನ್ನನ್ನೇ ನೋಡಲು ಅವಳ ಕಣ್ಣುಗಳು ಅವನ ಒಲವಿನ ನೋಟಕ್ಕೆ ನಾಚಿ ನಯನಗಳು ತುಸು ಬಾಗಿ ರೆಪ್ಪೆಯ ಮೇಲೆ ಮಲಗಿದ್ದವು. ಆ ಗಂಧರ್ವ ಲೋಕವನ್ನು ನಾಚಿಸುವಂತೆ ಅಲಂಕರಿಸಿದ್ದ ರೂಂನಲ್ಲಿ ಸುಗಂಧ ದ್ರವ್ಯದ ಪರಿಮಳ ಮತ್ತೇರಿಸುವಂತೆ ಮಾಡುತ್ತಿದ್ದಾಗಲೇ ಈ ಅಪೂರ್ವ ಸೌಂದರ್ಯದ ಖನಿ ಕಣ್ಣಮುಂದೆ ಬಂದಾಗ ಅವನ ಮೈಯಲ್ಲಿ ಮಿಂಚಿನ ಸಂಚಾರವಾಗಿತ್ತು. ಅವಳಿಂದ ಕಣ್ಕೀಳಲಾಗದವನು ಯಾವಾಗ ಅವಳನ್ನು ತನ್ನ ಬಲಿಷ್ಠ ಬಾಹುಗಳಲ್ಲಿ ಬಂಧಿಸಿ ಅವಳ ಮುಖದ ತುಂಬ ಮುತ್ತಿನ ಮಳೆಗರೆದು ತುಟಿಯ ಜೇನು ಹೀರುವೆನೋ, ಅವಳನ್ನು ತನ್ನ ಒಲವಿನ ಕಡಲಲ್ಲಿ ತೇಲಿಸಿ ತನ್ನೊಡನೆ ಐಕ್ಯ ಮಾಡುವೆನೋ ಎಂದು ಹಾತೊರೆಯುತ್ತಿತ್ತು ಅವನ ಮನ. ಇಂದು ಬೆಳಗಿನಿಂದಲೂ ಅವಳ ಸನಿಹಕ್ಕಾಗಿ ಹಾತೊರೆಯುತ್ತಿದ್ದವನ ಮನ ಬಲವಂತದಿಂದ.
ಇಷ್ಟು ಹೊತ್ತು ನಿಗ್ರಹಿಸಿಕೊಂಡಿದ್ದ ಭವಿಷ್ ಆದರೀಗ ತಡೆಯಲೇ ಸಾಧ್ಯವಾಗುತ್ತಿಲ್ಲ. ವಾವ್, ಬ್ಯೂಟಿಫುಲ್, ಫ್ಯಾಂಟಾಸ್ಟಿಕ್, ಮಾರ್ವಲೆಸ್ ಎಂದು ಮನ ಹೇಳಿದರೂ ತನ್ನ ಮನದ ಭಾವನೆಯನ್ನು ಅವಳ ಮುಂದೆ ಪ್ರಕಟಿಸಲು ಅವನ ಈಗೋ ಅಡ್ಡ ಬರುತ್ತಿತ್ತು. ಅವಳ ಅದ್ಭುತವಾದ ಸೌಂದರ್ಯವನ್ನು ನೋಡಿ ಅರೆಕ್ಷಣ ಅವಳ ಮೇಲಿದ್ದ ತನ್ನ ಕೋಪ ಮರೆತನವ ವಿಶು. ಮನದಲ್ಲಿ ಮಾತ್ರವಲ್ಲ ದೇಹದ ಕಣಕಣದಲ್ಲೂ ಗಂಡಿನ ಸಹಜ ಆಸೆ ಮೂಡಲು ಅವಳೆಡೆಗೆ ಒಂದು ಹೆಜ್ಜೆ ಮುಂದಿಡುವ ತವಕ ನಿಗ್ರಹಿಸಲು ಕಷ್ಟಪಡುತ್ತಿದ್ದನವ. ಈಗವಳ ಮುಖ ತಗ್ಗಿತು. ಮತ್ತೊಂದು ಕ್ಷಣದಲ್ಲಿ ಸಾವರಿಸಿಕೊಂಡು ಮುಖ ತಗ್ಗಿಸಿಕೊಂಡೇ ಕೈಯಲ್ಲಿದ್ದ ಹಾಲಿನ ಲೋಟವನ್ನು ಅವನತ್ತ ಚಾಚಿದಾಗ ನಾನು ಹಾಲು ಕುಡಿಯಲ್ಲ ಅಂತ ಗೊತ್ತಿಲ್ವಾ, ಮತ್ತೆ ಯಾಕಿಲ್ಲಿಗೆ ತಂದೆ, ನಂಗ್ಬೇಡ ಅದೇ ಬಿರುಸು ನುಡಿಗಳು. ಅದು ಆಂಟಿ ಕೊಟ್ರು, ನೀವು ಕುಡೀಬೇಕಂತೆ. ಅವಳು ಅವನಿಂದ ದೂರವೇ ನಿಂತು ಲೋಟ ಮಾತ್ರ ಮುಂದಕ್ಕೆ ಚಾಚಿದ್ದು ಅವನಿಗೆ ಒಂದಿನಿತೂ ಇಷ್ಟವಾಗಿರಲಿಲ್ಲ. ಅದಕ್ಕಾಗಿ ರೇಗಾಡಿದ್ದ. ನೀನಾಗಿ ನೀನೇ ನನ್ಹತ್ರ ಬರ್ಬೇಕು, ನಾನು ನಿನ್ನ ಗಂಡ ಕಣೇ, ಮುಖ ನೋಡ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಪ್ರೀತಿಯ ನಿವೇದನೆ ಮಾಡ್ತಾ ಹಾಲ್ಕೊಟ್ರೆ ನಾನೇನು ನಮ್ಮಪ್ಪನೂ ತಗೋತಾ ಇದ್ರು, ಯಾರೋ ಮೂರನೇಯವರಿಗೆ ಕೊಡೋ ಹಾಗೆ ಎಲ್ಲೋ ನೋಡ್ಕೊಂಡು ಕೊಟ್ರೆ ಬೇಕು ಅಂತಾನೆ ಅವಮಾನ ಮಾಡಿದ್ಹಾಗೆ ಅಲ್ವಾ ಬಿರುಸಾಗಿ ಅವಳನ್ನು ಪ್ರಶ್ನಿಸಿದ್ದ. ಈಗಲೂ ಅವಳಿಂದ ಯಾವ ಉತ್ತರವೂ ಬಾರಲಿಲ್ಲ. ನಾನು ಹತ್ರ ಬಂದ್ರೆ ಮೈಮೇಲೆ ಬಿದ್ಕೊಂಡು ಬರ್ಬೇಡ ಅಂತೀರಾ, ಬೈತೀರಾ, ದೂರ ಇದ್ರೂ ಬೈತೀರಾ ಮನದಲ್ಲೇ ಹೇಳಿದ್ದಳು. ಅವಳು ಚಾಚಿದ ಲೋಟ ಹಾಗೇ ಉಳಿಯಲು ಅವನು ಸ್ವೀಕರಿಸದಿದ್ದಾಗ ಅವನ ಮನದಾಸೆ ಅವಳಿಗೆ ಅರ್ಥವಾಯಿತೇನೋ ಎಂಬಂತೆ ಹುಡುಗಿ ಬಾಯ್ಬಿಟ್ಟಿದ್ದಳು. ಪ್ಲೀಸ್ ಹುಡುಗಿ ಬಾಯ್ಬಿಟ್ಟಿದ್ದಳು. ಪ್ಲೀಸ್ ಹಾಲು ಕುಡೀರಿ, ಇಲ್ಲಾಂದ್ರೆ ನಾಳೆ ಆಂಟಿ ಕೇಳೋ ಪ್ರಶ್ನೆಗೆ ನೀವೇ ಉತ್ತರ ಹೇಳ್ಬೇಕಾಗುತ್ತೆ. ಮತ್ತೂ ಅವನತ್ತ ಸರಿದು ಅವನ ತುಟಿಯ ಬಳಿಗೆ ಲೋಟ ಕೊಂಡೊಯ್ದಾಗ ಅವನ ತುಟಿಗೆ ಅವಳ ಬೆರಳು ಸೋಕಿ ಆ ಬೆರಳಿನ ಬಿಸಿ ಅವನಲ್ಲಿ ನವಿರಾದ ಭಾವನೆಯನ್ನು ಬಡಿದೆಬ್ಬಿಸಿತ್ತು. ಈಗಾಗಲೇ ಕೆಲವು ದಿನಗಳಿಂದ ಪತ್ನಿಯಿಂದ ದೂರವಿದ್ದನಲ್ಲ ಅವನಿಗೂ ಅವಳ ಸನಿಹ ಮತ್ತೇರಿಸುತ್ತಿದ್ದು ತನ್ನ ಮುಖವನ್ನು ಮುಖದ ಹತ್ತಿರಕ್ಕೆ ತಂದನವ. ನಂಗೆ ಕುಡಿಯೋಕೆ ಧೈರ್ಯ ಬರ್ತಾ ಇಲ್ಲ, ಇದ್ರಲ್ಲಿ ಏನೂ ಬೆರೆಸಿಲ್ಲ ತಾನೆ ಬೇಕೆಂದೇ ಕುಹಕವಾಡಿದ್ದ. ಅವಳ ಮನಸ್ಸಿಗೆ ಇರಿಯುವುದೇ ಅವನ ಉದ್ದೇಶವಾಗಿತ್ತು. ಅಂದರೆ ಇವರಿಗೆ ನಿಜವಾಗಿಯೂ ತನ್ಮೇಲೆ ನಂಬಿಕೆಯಿಲ್ಲವೇ ಅಥವಾ ತನ್ನ ಮನ ನೋಯಿಸುವ ಉದ್ದೇಶದಿಂದ ಹೇಳುತ್ತಾರೋ ಅರಿಯಲಿಲ್ಲ ಹುಡುಗಿಗೆ. ಇಲ್ಲ ಎಂದು ಸಾಬೀತುಪಡಿಸಲು ಅವಳು ಅದೇ ಲೋಟವನ್ನು ಬಾಯಿಗಿಟ್ಟು ಒಂದು ಸಿಪ್ ಹಾಲು ಕುಡಿದಿದ್ದಳು. ನಾನ್ ಕುಡ್ದಿದೀನಿ, ನಂಗೇನೂ ಆಗಿಲ್ಲ ಅಂದ್ರೆ ನೀವು ಕುಡಿದ್ರೆ ಸಾಕು ತುಸು ಬಿರುಸಾಗಿಯೇ ಹೇಳಿದಾಗ ಈಗ ಧೈರ್ಯ ಬಂತು ಕೊಡು ಎಂದು ಅವಳ ಕೈಯಿಂದಲೇ ಹಾಲು ಕುಡಿದಿದ್ದ. ಇಬ್ಬರೂ ಹಾಲು ಕುಡಿದು. ಹಾಲು ಕುಡಿದು ಮುಗಿಸಿದ ಬಳಿಕ ಖಾಲಿ ಲೋಟವನ್ನು ಅಲ್ಲೇ ಇದ್ದ ಟೇಬಲ್ ಮೇಲೆ ಇಟ್ಟಿದ್ದಳು ಸುಪ್ತಾ. ಮನೇಲಿ ನನ್ನಿಂದ ತಪ್ಪಿಸ್ಕೊಂಡು ಬೇರೆ ರೂಮಲ್ಲಿ ಮಲಗ್ತೀಯಾ, ಇವತ್ತು ಅದ್ಹೇಗೆ ಸಿಕ್ಕಾಕೊಂಡಿದ್ದೀಯಾ, ಅದಕ್ಕಾಗಿ ನಾನು ಆಂಟಿಗೆ ಧನ್ಯವಾದಗಳನ್ನ ಅರ್ಪಿಸ್ಬೇಕು ಭವಿಷ್ ತನ್ನ ಮನದಲ್ಲೇ ಅಂದುಕೊಂಡ. ಅವಳ ಸೌಂದರ್ಯ ಅವನನ್ನು ಮತ್ತೇರಿಸುವಂತೆ ಮಾಡಿತ್ತಲ್ಲ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅವಳ ಸೌಂದರ್ಯವನ್ನು ಸವಿಯುವ ಕಾತರ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುತ್ತಿತ್ತವಗೆ.
ಅವಳು ವಾಶ್ ರೂಂಗೆ ಹೋಗಿ ಬಂದು ಅತ್ತಿತ್ತ ನೋಡಿದಾಗ ಬೇಕೆಂದೇ ತನ್ನ ತಾಳ್ಮೆಯನ್ನು ಪರೀಕ್ಷಿಸುತ್ತಿದ್ದಾಳೆಂದು ಅಸಹನೆಯಿಂದ ರೇಗಿದ. ಇನ್ನೂ ಎಷ್ಟು ಹೊತ್ತೇ ನಿನ್ಗೆ? ಬೇಗ ಮಲ್ಕೋಬಾರ್ದಾ? ಬಾ, ನಿದ್ದೆ ಬರ್ತಾ ಇದೆ ಎಂದವನು ಹೇಳಿದಾಗ ಅವಳು ಮೆಲ್ಲಗೆ ಅಲ್ಲೇ ಇಟ್ಟಿದ್ದ ಚಾಪೆಯೊಂದನ್ನು ತಂದು ನೆಲದ ಮೇಲೆ ಹಾಸಿ ಬೆಡ್ ಮೇಲಿದ್ದ ಒಂದು ದಿಂಬು ಮತ್ತು ಬೆಡ್ ಶೀಟ್ ಕೈಗೆತ್ತಿಕೊಂಡು ದೀಪವಾರಿಸಿ ಬಂದು ಮಲಗಿದಳು. ಅವನು ತನ್ನ ಒಂದು ಕೈಯನ್ನು ಹಿಂದಕ್ಕಾನಿಸಿ ಸೂರು ದಿಟ್ಟಿಸುತ್ತಾ ಏನೋ ಯೋಚಿಸುತ್ತಾ ಮಲಗಿದ್ದ. ಅವಳು ಅವನ ವಿರುದ್ಧ ಕಡೆ ಮಗ್ಗಲು ಮಾಡಿ ಮಲಗಿದ್ದಳು. ಅದೇಕೋ ಅವನೇನು ಮಾಡುತ್ತಾನೆಂದು ನೋಡಬೇಕೆಂಬ ಕಾತರವಿತ್ತು ಅವಳ ಮನದಲ್ಲಿ. ಆದರೆ ನೋಡಲು ಸ್ವಾಭಿಮಾನ ಅಡ್ಡ ಬರುತ್ತಿತ್ತು. ಏಯ್, ಅದೆಷ್ಟು ಕೊಬ್ಬೇ ನಿಂಗೆ, ಇಲ್ಬಾ ನನ್ ಪಕ್ಕದಲ್ಲಿ ಮಲ್ಕೋ ಅಂದ್ರೆ ಈ ಚಳಿಯಲ್ಲಿ ಬರೀ ಚಾಪೆಯಲ್ಲಿ ನೆಲದ ಮೇಲೆ ಮಲಗ್ತೀನಿ ಅಂತ ಹೊರಟಿದ್ದೀಯಲ್ಲ ಸಿಟ್ಟಿನಿಂದ ರೇಗಿಬಿಟ್ಟಿದ್ದ. ಪರ್ವಾಗಿಲ್ಲ ಬಿಡಿ, ನಾನು ಇಲ್ಲೇ ಮಲಗ್ತೀನಿ ಎಂದಳು. ಅವನು ಕೋಪದಿಂದ ಮತ್ತೆ ಅವಳತ್ತ ದಿಟ್ಟಿಸಿದ. ಮತ್ತೆ ಆಂಟಿ ಅಂಕಲ್ ಇಷ್ಟೆಲ್ಲ ಖರ್ಚು ಮಾಡಿ ಈ ರೂಮ್ ರೆಡಿ ಮಾಡಿದ್ದು ಯಾಕೆ ಹೇಳು? ನಮಗೋಸ್ಕರ ಅವರು ರೆಡಿ ಮಾಡಿದ್ದಕ್ಕಾದ್ರೂ ಮರ್ಯಾದೆ ಬೇಡ್ವಾ? ಮರ್ಯಾದೆಯಾಗಿ ಹೇಳ್ತಾ ಇದ್ದೀನಿ, ಬಂದು ಮೇಲೆ ನನ್ನ ಹತ್ರ ಬೆಚ್ಚಗೆ ಮಲ್ಕೋ. ಅವಳು ಮಲಗಿದಲ್ಲಿಂದ ಮಿಸುಕಾಡಲಿಲ್ಲ. ಬೆಡ್ ಶೀಟನ್ನು ಮುಸುಕೆಳೆದುಕೊಂಡು ಮಲಗಿದ್ದಳು. ನಾನು ಹಳ್ಳಿಗುಗ್ಗು, ನಂಗೆ ಹೀಗೆ ನೆಲದಲ್ಲಿ ಮಲಗಿ ಅಭ್ಯಾಸ. ಅದೆಲ್ಲ ನಿಶಾಂತ್ ಅವರಿಗೆ ಸರಿ. ಬೆಳಗ್ಗೆ ಕಾಲ್ ಮಾಡಿ ಅವಳನ್ನ ಕರೆಸ್ಕೊಂಡ್ರಲ್ಲ, ಈಗಲೂ ಕಾಲ್ ಮಾಡಿದ್ರೆ ಬರ್ತಾಳೇನೋ ನೋಡಿ. ತುಟಿ ಮೀರಿ ಅವಳ ಬಾಯಿಯಿಂದ ಮಾತು ಹೊರಬಿದ್ದಿತ್ತು. ಇಂದು ಬೆಳಗ್ಗೆ ಅವರಿಬ್ಬರೂ ಅವಳನ್ನು ನೋಡಿ ಗೇಲಿ ಮಾಡಿ ನಕ್ಕು ಅವಳಿಗೆ ತೀರದ ಅವಮಾನ ಮಾಡಿದ್ದರಲ್ಲ, ಆ ಸಿಟ್ಟು ಅವಳ ಬಾಯಲ್ಲಿ ಆ ಮಾತನ್ನು ಹೊರಡಿಸಿತ್ತು. ಪತಿಯ ಮುಂದೆ ಹಾಗೆ ಹೇಳಿದ ಬಳಿಕ ಅವಳಿಗೆ ಇನ್ನಿಲ್ಲದ ಭಯ ಆವರಿಸಿತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕಥೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ.